Hi hello ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ತಿಳ್ಕೊಂತೀನಿ ರೀ. Welcome to my Krishnapriya vlogs ರೀ. ನನ್ನ ಮಗಳು ಎದ್ಬಿಟ್ಟಾಳ ನೋಡ್ರಿ ಈಗ. ಇವತ್ತು ಟೈಮ್ ಮೇ ಬಿ ಒಂದು ಹತ್ತು ಗಂಟೆ ಆಗಿರ್ಬೋದು. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇವತ್ತಿನ vlog ಒಳಗೆ ಏನೇನು ತೋರಿಸ್ಕೊಡ್ತೀನಿ ಅಂತ ನೋಡೋಣ ಬರ್ರಿ. ನೋಡ್ರಿ, ಇವಾಗ ಬಟ್ಟೆ ವಾಶ್ ಮಾಡ್ಬೇಕಂತೇಳಿ ವಾಷಿಂಗ್ ಮಿಷಿನ್ಗೆ ಹಾಕಿ ಹಾಕೀನಿ. ಇವಾಗ ಸ್ವಲ್ಪ ಲಿಕ್ವಿಡ್ ಹಾಕಾಕತ್ತೀನಿ ರೀ ಅದಕ್ಕೆ. ನಮಗೆ ಜಾಸ್ತಿ ಬಟ್ಟೆ ಇರಲ್ಲಲ್ರಿ, ಹಾಗಾಗಿ ನಾವು ಜಾಸ್ತಿ ಇದನ್ನು ಟೈಮಿಂಗ್ ಇಡಲ್ಲ. ಒಂದು ಹನ್ನೆರಡು ನಿಮಿಷದಷ್ಟೇ ಇಟ್ಟಿರ್ತೀನಿ ನಾನು ಟೈಮ್. ಅಂದ್ರೆ ಇದು ದೊಡ್ಡ ಮಷಿನ್ ಅಲ್ರಿ, ಸಣ್ಣದೈತಿ ಮಷಿನ್. ನನ್ನ ಮಗಳು ಹಗಲಮಗಲ ಏಳೋದು ಮಕ್ಕೊಳ್ಳೋದು ಏಳೋದು ಮಕ್ಕೊಳ್ಳೋದು ಮಾಡಕತ್ಬಿಟ್ಟಾಳ್ರಿ. ಮಕ್ಕ ಅಮ್ಮ ಮಷಿನ್ ಯಾಕೆ ಸಣ್ಣ ತೊಗೊಂಡಿವಿ ಅಂತಂದ್ರೆ ನಾವು ಇರೋದು ಇಬ್ಬರು ಇರ್ತೀವಲ್ರಿ, ಹಾಗಾಗಿ ನಾವು ಜಾಸ್ತಿ ದೊಡ್ಡ ತೊಗೊಂಡ್ರೆ ಏನು ಮಾಡೋದು, ಸುಮ್ಮನೆ ಇನ್ವೆಸ್ಟ್ಮೆಂಟ್ ಯಾಕೆ ಮಾಡಕ್ಕೆ ಹೋಗೋಣ ಅಷ್ಟು ದೊಡ್ಡ ಮಷಿನ್ಕ ಅಂತೇಳಿ ನಾವು ಸಣ್ಣ ಮಷಿನ್ ತೊಗೊಂಡಿದ್ವಿ ರೀ. ನಮ್ಮಿಬ್ಬರಿಗೆ ಅದು ಸಾಕಾಗುತ್ತೆ ಅನ್ಸತ್ರಿ ನಂಗೆ. ಮಕ್ಕೊಂಡ್ರಿ ಇವಾಗ ಈಕಿ ಮಕ್ಕೊಂಡು ನೋಡ್ರಿ, ಇವಾಗ ಜಸ್ಟ್ ಮಕ್ಕೊಂಡಾಳ. ಬೆಳಗ್ಗೆ ಎದ್ದಾಕಿ ಈಗ ಮಕ್ಕೊಂಡಾಳ್ರಿ ಈಕಿ. ನೋಡ್ರಿ ಫ್ರೆಂಡ್ಸ್, ನಮ್ಮ ಮನೆಯವ್ರ ಇವತ್ತು ಇದನ್ನ ಮಾಡಿಕೊಟ್ರ ಎಗ್ ನೂಡಲ್ಸ್. ಅದನ್ನ ಇವತ್ತು ಮಧ್ಯಾಹ್ನ ತಿನ್ನಾಕತ್ತೀನಿ ರೀ ನಾನು. ಎಷ್ಟಿಗೆ ಟೈಮ್ ಪಪ್ಪಿ ಈಗ?
ಮೂರು ನಲವತ್ತಾರು.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮನೆಯವ್ರ ಬೇಡ ಯಜಮಾನ್ರಂದೆ ಹಸ್ಬೆಂಡ್ ಅಂದೆ
ಯಜಮಾನ್ರು.
ನೋಡ್ರಿ ಫ್ರೆಂಡ್ಸ್, ನಮ್ಮ ಯಜಮಾನ್ರಿ ಇವತ್ತು ಇದು ಮಾಡಿಕೊಟ್ರ ಎಗ್ ನೂಡಲ್ಸ್, ಅದನ್ನ ತಿನ್ನಾಕತ್ತೀನಿ. ನೋಡ್ರಿ ಫ್ರೆಂಡ್ಸ್, ಸ್ವಲ್ಪ ಮಧ್ಯಾಹ್ನ ಕೆಲಸ ಇತ್ತು ಅಂತೇಳಿ ಬೇರೆದವ್ರು ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ನಿ ಇವತ್ತು. ಸೊ ಬಾಂಡೆನೂ ತಿಕ್ಕಕ್ಕಾಗಿರ್ಲಿಲ್ಲ, ಅದಕ್ಕೆ ಹಂಗಾಗಿ ಇವಾಗ ಈಗ ತಿಕ್ಕಿ ನಾನು. ನನ್ನ ಮಗಳು ಏನು ಮಾಡಕತ್ತ ಅಂತ ತೋರಿಸ್ತೀನಿ ಬರ್ರಿ ನಿಮ್ಗೆ. ಏ ಅಮ್ಮು, ಮಮ್ಮಿ, ಅಮ್ಮ, ಏನಮ್ಮ ಅದು? ಕೈ ತೆಗಿರಿ, ತಲೆ ಹಂಗೆ ಕೈ ತೆಗಿರಿ, ನೀವು ತಲೆ ಹಂಗೆ ಕೈ ತೆಗಿರಿ. ಓಯ್ ಏ ಮಮ್ಮಿ ತೆಗಿರಿ ಅಮ್ಮ, ನೀವು ಬಡ್ಸ್ಕೊಂತೀರಿ ನೋಡ ಮತ್ತೆ.
ಕೈ ತೆಗೀರಿ ಅಮ್ಮ, ಮಮ್ಮಿ ಕೈ ತೆಗಿಮ್ಮ. ಹ್ಞೂ ಮಧ್ಯಾಹ್ನ ಸ್ವಲ್ಪ ಮಲ್ಕೊಂಡಿಲ್ರಿ ಈಕಿ, ಆಗಳ ಮಲ್ಕೊಂಡಾಳ. ಒಂದು ಅರ್ಧ ತಾಸು ಏನು ಮಲ್ಕೊಂಡ್ಲ, ಮತ್ತೆ ಎದ್ದಳು ಈಗ. ಇವಾಗ ಟೈಮ್ ಸಾಯಂಕಾಲ ಆರು ಗಂಟೆ ಆಗೈತೆ. ಅದಕ್ಕೆ ಕಾಫಿ ಮಾಡ್ಕೊಳತ್ತೀನಿ. ನಾರ್ಮಲಾಗಿ ಜಾಸ್ತಿ ಟೀನ ಕುಡಿತೀವಿ, ಸ್ವಲ್ಪ ದಿನದಿಂದ ನಾನು ಕಾಫಿನ ಜಾಸ್ತಿ ಕುಡಿಯಾಕತ್ತೀನಿ ಇವಾಗ. ಹೇಮ ಏಯ್ ಏಯ್ ಮಮ್ಮಿ ಇಲ್ಲೋಡಿಗ ಎಲ್ಲೋಳ್ಳಿ ಹಿಂಗೆ ಮಾಡ್ತಾವಳ್ರಿ ಈಕೆ. ಸ್ವಲ್ಪ ಕೈ ಬಿಟ್ಟು ಎಲ್ಲಿ ಹೋಗಂಗಿಲ್ಲ ನೋಡ್ರಿ ಈಕಿಗೆ, ಒಟ್ಟು ಹೊರಗೆ ಹೋಗಂಗಿಲ್ಲ, ಸ್ವಲ್ಪ ಒಳಗೆ ಬಾಂಡೆ ತಿಕ್ಬೇಕಂತ ಅದಕ್ಕೆ ಹೋಗಂಗಿಲ್ಲ, ಹೊಳ್ಳರಿ ಬೀಳ್ತಾಳ, ಇಲ್ಲ ಅಂದ್ರೆ ಅಚ್ಚಿಕ್ ಕಿಚ್ಚಿಕ್ ಹೊಳಗೆ ಬೀಳ್ತಾ ಅಂತ ಅಚ್ಚಿಕ್ ಕಿಚ್ಚಿಕ್ ದಿಂಬಿಟ್ಟು ಹೋಗಿರ್ತೀನಿ ರೀ ನಾನು. ಅಷ್ಟಾದರೂ ಏನಾರ ಒಂದು ಕಿತ್ಪಿ ಮಾಡ್ತಾನೆ ಇರ್ತಾಳೆ ಈಕಿ. ಏಯ್ ಆಕಿಗೆ ಒಟ್ಟು ಏನ್ರಿ ಡಬ್ಬ ಬಿದ್ರೇನು ಸಮಾಧಾನ ಆಕಿಗೆ. ಹ್ಞೂ ಹ್ಞೂ ಮಕ್ಕ ಮಕ್ಕ ಹ್ಞೂ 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 ಮಮ್ಮಿ ಏಯ್ ಇಲ್ಲ ಒಳ್ಳಿಗ ಅಮ್ಮ ಅಮ್ಮ ಏಮ್ಮ ಮಮ್ಮಿ ಏ ಮಮ್ಮಿ ಅಮ್ಮ ಏಮ್ಮ ಏಯ್ ಏ ಏ ಏ ಯಾಕ ಯಾಕಮ್ಮ? ಅಯ್ಯೋ ಅಯ್ಯೋ ಯಾಕ್ರಿ ಅಮ್ಮ? ಓಯ್ ನಮ್ಗೆ ಏನ್ತೀರೇನ? ನಮ್ಗೆ ಏನ್ತೀರ ನೀವು? ಏಯ್ ಓಲ ಓಲ ಓಲ. ಹ್ಞೂ ಏಯ್ ಮಮ್ಮಿ, ಏಯ್ ಅಮ್ಮ, ಮಮ್ಮಿ.
ಆ ಪಾರ್ಟಿಯವಳು ಲೊಚ ಲೊಚ ಅಂತ ಕಿಸ್ಕೊತಿದ್ಲು. ಅವನ ಅದೆಂಗ ಸುಮ್ಮನೆ ಕುಂತವನೇ. ಅದೇ ನಾನಾಗಿದ್ದಿದ್ರೆ.
ಈಗ ನೋಡಿ, ಏನ್ ಕಾಣಿಸ್ತಾ ಇದೆ?
ಸಮುದ್ರ, ಮೋಡ, ಮರಗಳೆಲ್ಲ ಮಂಜ್ ಮಂಜಾಗಿ ಕಾಣಿಸ್ತಾ ಇದೆ.
ಹಾ, ಇದು ಲವ್.
ಯಾಕೆ ಯೋಚನೆ ಮಾಡ್ತಾನೆ?
ಟಿವಿ ಹೆಂಗೆ ನೋಡಕತ್ತಾಳ ನೋಡ್ರಿ ನನ್ನ ಮಗಳ.
ಅವನ ಹೆಸರಲ್ಲಿ ಇದೆಯಲ್ಲ. ಏನ್ ಸರ್, ಎಲ್ಲರೂ ಹಾಗೆ ಹೇಳ್ತಾರಲ್ಲ, ಏನ್ ಸರ್ ವಿಷಯ? ಇದೇ ಕಡೆಯ ಸಾವಿರ ಕೋಟಿ ಆಸ್ತಿ ವಿಲ್. ಈ ವಿಚಿತ್ರವಾಗಿರೋ ವಿಲ್ನ ಹಿಡ್ಕೊಂಡು ನಾನು.
ಇವಾಗ ಈಕಿ ಜಳಕ ಮಾಡಿಸ್ಬೇಕ್ರಿ. ನಮ್ಮ ಮನೆಯವ್ರು ಒಂದಿಲ್ಲ, ಹೊರಗೆ ಹೋಗ್ಯಾರ. ಅವ್ರು ಬಂದ್ಮೇಲೆ ಜಳಕ ಮಾಡಿಸ್ಬೇಕು. ಅದು ಒಬ್ರಿಗೆ ಗಾವ್ ಆಗಲ್ರಿ ಎರೆ ಹಾಕಕ್ಕಿಗೆ. ಒಬ್ರು ನೀರು ಹಾಕೋರು ಇರ್ಬೇಕು, ಅಂದ್ರೆ ನಾವು ಎರೆಕ್ ಚಲೋ ಅನ್ಸತ್ತೆ. Uttara Karnataka ಸೈಡ್ ಅಂದ್ರೆ ಅಂದ್ರೆ ನಾನು ಉತ್ತರ ಕರ್ನಾಟಕದಾಕಿರಿ. Uttara Karnataka ಸೈಡ್ ಯಜಮಾನ್ರ ಅಂದ್ರೆ ರೂಢ ಇಲ್ಲ, ಅಂದ್ರೆ ತಮ್ಮ ತಮ್ಮ ಹಸ್ಬೆಂಡ್ಗಳಿಗೆ ಮನೆಯವರು ಮನೆಯವರು ಅಂದ್ರೆ ರೂಢ ಐತಿ ಇಲ್ಲಿ ಸೈಡ್. ನಿಮ್ಮ ಸೈಡ್ ಹೆಂಗಂತ ಕಮೆಂಟ್ ಮಾಡಿರಿ. ನೋಡೋಣ ಎಷ್ಟು ಮಂದಿ ಯಜಮಾನ್ರು ಅಂತಾರೋ ಏನು ಮನೆಯವರು ಮನೆಯವರು ಅಂತಾರ ಅಂತೇಳಿ. ಇವಾಗ ನಾವು ಬಿಗ್ ಬಾಸ್ ನೋಡಕತ್ತಿದ್ದೀವಿ ರೀ. ಇದರಲ್ಲಿ ನಿಮ್ಗೆ ಯಾರ ಫೇವ್ರೇಟ್ ಅದಾರ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಅವಾಗ ನಾವು ಹೇಳ್ತೀವಿ ಯಾರ ಫೇವ್ರೇಟ್ ಅದಾರ ಅಂತೇಳಿ ನಮಗೆ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡಕತ್ತೀನಿ ರೀ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ಅಂತ. ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.